ಸೊ Bigg Boss ಮನೆಯಿಂದ ಒಂದು ಸತಿ ಒಂದು ಮೇನ್ ಒಂದು ಪ್ರೋಟೋಕಾಲ್ನ ನಾವು ಫಾಲೋ ಮಾಡಬೇಕಾಗಿರೋದಂದರೆ, ಹೊರಗಡೆ ವಿಚಾರ ಒಳಗೆ ಹೇಳೋಂಗಿಲ್ಲ, ಒಳಗಿನ ವಿಚಾರ ಜನಕ್ಕೆ ಗೊತ್ತಾಗುತ್ತೆ ಹೇಗಿದ್ರು ಕೂಡ. ಒಮ್ಮೆ ಹೊರಗೆ ಹೋಗಿ ಬಂದ ಮೇಲೆ ಪ್ರೋಟೋಕಾಲ್ ಮಸ್ಟ್ ಆ್ಯಂಡ್ ನಾವು ಫಾಲೋ ಮಾಡಲೇಬೇಕು. ಚೈತ್ರ ಅವರು ಅದನ್ನ ಬಂದು ಹೇಳಿದ್ರು ಅಂದರೆ ಅದನ್ನು ಬೇರೆ ಸ್ಪರ್ಧಿಗಳನ್ನು ಕುಗ್ಸೋದಕ್ಕೆ ಅಥವಾ ಅವ್ರದ್ದೊಂದು ಸ್ಟ್ರಾಟರ್ಜಿನೂ ಕೂಡ ಇರಬಹುದು. ಬಟ್ ಅವ್ರು ಮಾಡಿದ್ದು ಎಷ್ಟು ಸರಿ ಅನಿಸುತ್ತೆ? ಸುದೀಪ್ ಸರ್ ಕೂಡ ಅದಕ್ಕೆ ಕ್ಲಾಸ್ ತೊಗೊಂಡಿದ್ರು.
ಆ್ಯಕ್ಚುಲಿ ಚೈತ್ರ ಮಾಡಿದ ತಪ್ಪು ಅಂತ ನಾನು ಹೇಳ್ತೀನಿ ಮೇಡಮ್. ಆ್ಯಕ್ಚುಲಿ ಚೈತ್ರ ಹಾಸ್ಪಿಟ್ಲ್ಗೆ ಹೋಗೋಕ್ಕಿಂತ ಮುಂಚೆ ನಾನು ಎಷ್ಟೋ ಸಲ ಹಾಸ್ಪಿಟ್ಲ್ಗೆ ಹೋಗಿ ಬಂದಿದ್ದೀನಿ. ಫಸ್ಟ್ ಆಫ್ ಆಲ್ ಆ ಪ್ರೋಟೋಕಾಲ್ನ ಫಾಲೋ ಮಾಡೋದು ಒಂದು ನಂಬಿಕೆ. ಯಾರಾದರೂ ಏನಾದರೂ ನಮಗೊಂದು ಕೆಲಸ ಕೊಡ್ತಾರೆ, ಇನ್ನೊಂದು ಮಾಡ್ತಾರೆ, ನಂಬಿಕೆ ಇಟ್ಟು ನಮ್ಮ ಮೇಲೆ ಕೊಟ್ಟಿರ್ತಾರೆ, ನಂಬಿಕೆ ಇಟ್ಟು ನಮಗೊಂದು ಜವಾಬ್ದಾರಿ ಕೊಟ್ಟಿರ್ತಾರೆ, ನಂಬಿಕೆ ಉಳಿಸ್ಕೋಬೇಕು. ಯಾವಾಗ ಒಂದು ಸಲ ಒಬ್ಬ ವ್ಯಕ್ತಿ ಮೇಲೆ ನಂಬಿಕೆ ಹೋಗುತ್ತೋ ಇನ್ನೊಂದು ಸಲ ಆ ವ್ಯಕ್ತಿ ನಂಬಕ್ಕೆ ಯಾರೂ ಇಷ್ಟಪಡಲ್ಲ. ಮತ್ತು ಚೈತ್ರನಿಗೆ ಅದು ಅಷ್ಟೆಲ್ಲ ಬೇಕಾಗಿರಲಿಲ್ಲ. ಎಲ್ರಿಗೂ ಹೇಳೋವಂಥದ್ದು, ಅದನ್ನು ಬೇರೆ ಬೇರೆ ರೀತಿಯಲ್ಲಿ ಹೇಳುವಂಥದ್ದು, ಟಿಶ್ಯೂ ಪೇಪರಲ್ಲಿ ಬರೆದೆಲ್ಲ ಹೇಳುವಂಥದ್ದು, ಅದೆಲ್ಲ ಅವಶ್ಯಕತೆ ಇರಲಿಲ್ಲ ಅಲ್ಲಿ. ಅದು ತುಂಬ ಪ್ರೋಟೋಕಾಲ್ನ ಎಲ್ಲೋ ಅವರು ಮಿಸ್ಗೈಡ್ ಮಾಡಿ ಅವರು ಅದನ್ನು ಫಾಲೋ ಮಾಡಲಿಲ್ಲ ಅಂತನೋ ಫೀಲ್ ನಮಗಿದೆ. ಅದನ್ನು ನಾನು ಡೈರೆಕ್ಟಾಗೂ ಹೇಳಿದ್ದೀನಿ ಚೈತ್ರನಿಗೆ.
ಇಷ್ಟು ದಿನ ಆದ್ರೂ, ಈಗ ಒಂದು 80 ಡೇಸ್ ಆಯಿತು, ಇಷ್ಟು ದಿನ ಆದ್ರೂ ಇವ್ರು ಇನ್ನೂ ಈ ಮನೇಲಿ ಉಳ್ಕೊಳ್ಳೋಕ್ಕೆ ಯೋಗ್ಯತೆ ಇಲ್ಲದೆ ಇರೋರು ಅಂತ ಅನ್ಸೋದಾದರೆ, ಅಂದರೆ ಎಂಟರ್ಟೈನ್ಮೆಂಟು ಕೊಡದೆ ಇಷ್ಟು ದಿನ ಉಳ್ಕೊಂಡಿದ್ದೇ ಹೆಚ್ಚು ಅನ್ನೋದಾದರೆ ಆ ಸ್ಪರ್ಧಿ ಯಾರು ಸರ್?
ಗೌತಮಿ ಮತ್ತು ಚೈತ್ರ.
ಯಾಕೆ ಸರ್, ಯಾವ ಕಾರಣಕ್ಕೆ?
ಮೇಡಮ್, ಗೌತಮಿ ಅವರು ಆ ಒಂದು ಏನು ಕಂಫರ್ಟ್ ಝೋನ್, ಗೆಳೆಯ ಗೆಳತಿ ಕಂಫರ್ಟ್ ಝೋನ್ ಬಿಟ್ಟರೆ ಬೇರೆ ಹೊರಗಡೆ ಬಂದಿಲ್ಲ ಅವರು. ಬೇರೆ ಅವ್ರದ್ದು ಯಾವುದೇ ಎಂಟರ್ಟೈನ್ಮೆಂಟ್ ನಾನು ನೋಡಿಲ್ಲ. ಅದನ್ನು ಬಿಟ್ಟರೆ ಚೈತ್ರ ಅವರು ಬರೀ ಜಾಸ್ತಿ ಏನಾದ್ರು ವಿಷಯಗಳನ್ನ ಮಾತಾಡ್ತಾರೆ ಅನ್ನೋದು ಬಿಟ್ಟರೆ ಬೇರೆ ಇನ್ನೇನೂ ಇಲ್ಲ ಮೇಡಮ್ ಅವ್ರದ್ದು.
ರಜತ್ ಅವರು ಸರ್, ವೈಲ್ಡ್ ಕಾರ್ಡ್ ಎಂಟ್ರಿ ಬಂದಾಗ ಶೋಭಾ ಶೆಟ್ಟಿ ರಜತ್ ಇಬ್ಬರದ್ದು ತುಂಬ ಅಬ್ಬರ ಇತ್ತು. ಅದರಲ್ಲಿ ಒಬ್ಬರು ಹೋದರು because health issues ಕೂಡ ಇತ್ತು, ಅದ್ರ ಬಗ್ಗೆ ನಾನು ಮಾತಾಡೋಕ್ಕೆ ಹೋಗಲ್ಲ. ಬಟ್ ರಜತ್ ಮತ್ತು ಶೋಭಾ ಆಟ ಆ ಟೈಮಲ್ಲಿ ಹೇಗಿತ್ತು? ಈಗ ರಜತ್ತು ಡೈಲಾಗ್ ಮೇಲೆ ಡೈಲಾಗ್ ಇದ್ದೇ ಇರುತ್ತೆ ಅವ್ರದ್ದು, ಬಟ್ ಅವರ ಆಟದ ಬಗ್ಗೆ ಏನು ಅನಿಸುತ್ತೆ?
ಮೇಡಮ್, ಶೋಭಾ ಹನುಮಂತ ಹೇಗೆ ನನ್ನ ಮಾವ ಅಂತ ಕರಿತಿದ್ನೋ ಹಾಗೆ ಶೋಭಾನು ಕೂಡ ನನ್ನ ಮಾವ ಅಂತ ಕರಿತಿದ್ಲು. ನಾನು ಅವಳನ್ನು ಸೊಸೆ ಅಂತಲೇ ನಾನು ಸ್ವೀಕಾರ ಮಾಡಿದ್ದೆ. ಸೊಸೆ ಆ್ಯಕ್ಚುಲಿ ಅವಳು ಎಲ್ಲರೂ ಮನೆಯವರೆಲ್ಲರೂ ಟಾರ್ಗೆಟ್ ಮಾಡಿ ಅವಳಿಗೆ ಕಳಪೆ ಕೊಟ್ಟರು. ಅದೇ ಕ್ಷಣಕ್ಕೆ ಅವಳ ಆರೋಗ್ಯದ ಪರಿಸ್ಥಿತಿ ತುಂಬ ಕುಗ್ಗೋಗಿತ್ತು. ಅದನ್ನೂ ನೋಡಿನೂ ಕೂಡ ಕಳಪೆ ಕೊಟ್ಟರಲ್ಲ, ಅದಕ್ಕೆ ಅವಳು ಭಾಳ ಮನಸ್ಸಿಗೆ ಹಚ್ಕೊಂಡ್ಳು ಅದನ್ನು. ಅದ್ರ ಮಧ್ಯದಲ್ಲಿ ಅವಳಿಗೆ ಆರೋಗ್ಯದಿಂದ ಹೇಳ್ತಿದ್ದು, ಮಾವ ನನ್ನ ಕಡೆಯಿಂದ ಆಗ್ತಿಲ್ಲ, ಆರೋಗ್ಯ ತುಂಬ ನನ್ನ ಕೈ ಕೊಡ್ತಾ ಇದೆ ಅಂತ ಹೇಳ್ಬಿಟ್ಟು ಹೊರಗಡೆ ಬಂದಳು. ಅವಳೇನಾರು ಇದ್ದಿದ್ರೆ ತುಂಬ ಟಕಾಫಾರ್ ಇರೋದು Bigg Boss ಮನೆ ಒಳಗಡೆ. ಆಮೇಲೆ ರಜತ್ ಒಳ್ಳೆ ಮನಸ್ಸಿರುವಂಥ ಮನುಷ್ಯ. ಒಂದೊಂದು ಸಲ ಆವಾಗವಾಗ ಮೈಯಲ್ಲಿ ದೆವ್ವ ಬಂದಂಗೆ ಆಡ್ತಾನೆ, ಅಷ್ಟು ಬಿಟ್ಟರೆ ಬೇರೆ ಇನ್ನೇನಿಲ್ಲ.
ಮಾತು ಮನೆ ಕೆಡಿಸು, ತೂತು ಒಲೆ ಕೆಡಿಸು ಅಂತಾರಲ್ಲ, ಆ ಥರ ರಜತ್ನ ಮಾತನ್ನ ಸ್ವಲ್ಪ ಕಮ್ಮಿ ಮಾಡಿಕೊಂಡ್ರೆ ಮನೆಯಲ್ಲಿ ಟಾಪ್ ಫೈನಲಿಸ್ಟ್ 5 ಹೋಗೋ ಎಲ್ಲ ಲಕ್ಷಣಗಳು ಇದ್ದಾವೆ ಮೇಡಮ್.
ಮತ್ತೊಂದು ಸರ್, ನಿಮಗೆ ಟಾಸ್ಕ್ ಆಡುವಾಗ ಕಾಲಿಗೆ ಪೆಟ್ಟಾಗಿತ್ತು, ಇವಾಗ ಹೇಗಿದ್ದೀರಾ? ಯಾಕಂದರೆ ಅದು ಡ್ರಮ್ ಟಾಸ್ಕ್ ಮಾಡಬೇಕಾದ್ರೆ ಉಗ್ರಂ ಮಂಜು ಮತ್ತು ಅವ್ರ ಕಡೆಯಿಂದ ಇದಾಗಿದ್ದು, ಬಟ್ ಕಡೆಗೆ ಒಂದು ಮಾತು ಬಂತು, ಆ್ಯಕ್ಟಿಂಗ್ ಮಾಡ್ತಿದ್ದೀರಾ ಅನ್ನೋದೊಂದು ಮಾತು ಬಂತು. ಬಟ್ ನಿಮ್ಮ ನೋವು ನಿಮಗೆ ಗೊತ್ತಿರತ್ತೆ, ಬಟ್ ಆ ಕ್ಷಣಕ್ಕೆ ಹೇಗಿತ್ತು, ಏನಾಯಿತು ಅಂತ?
ಮೇಡಮ್, ಆ್ಯಕ್ಚುಲಿ ನಾನು ಅದನ್ನು ಲಾಸ್ಟ್ 2 ವೀಕ್ಸ್ ಬ್ಯಾಕ್ ಒಂದು ಡಿಸ್ಕಷನ್ ಬಂದಾಗ ನಾನು ಅದನ್ನು ಅಲ್ಲೇ ಹೇಳ್ತೀನಿ. ಆವಾಗ ಅದು ಅವ್ರಿಗೂ ಕೂಡ ಕ್ಲ್ಯಾರಿಟಿ ಆಗುತ್ತೆ. ಯಾಕಂದರೆ ಇದು ಏನು ಪ್ರಾಬ್ಲಮ್ ಆಗಿತ್ತು ಅನ್ನೋದು ಬಿಗ್ ಬಾಸ್ ಅವ್ರಿಗೆ ಗೊತ್ತು, ಅವ್ರ ಟೀಮ್ ಅವ್ರಿಗೆ ಗೊತ್ತು. ಬಿಟ್ಟರೆ ಅವ್ರಿಗೆ ಮನೆಯವ್ರಿಗೆ ಯಾರಿಗೂ ನಾನು ಅದನ್ನು ಪ್ರೂವ್ ಮಾಡಬೇಕಾಗಿರಲಿಲ್ಲ ಮೇಡಮ್. ಅಲ್ಲಿ ನೀವು ಏನೇ ಒಳ್ಳೇದು ಮಾಡಿದ್ರು ಕೂಡ ಅದಕ್ಕೆ ನಾಟಕ ಅಂತಲೇ ಹಣೆಪಟ ಕಟ್ತಾರೆ. ನಾನು ಅದ್ರ ಬಗ್ಗೆ ಯಾವ್ದ್ರ ಬಗ್ಗೆನೂ ನಾನು ಕಮೆಂಟ್ ಮಾಡೋಕ್ಕೋಗಲ್ಲ. ಕಮೆಂಟ್ ಮಾಡಿದವ್ರು ಯಾರೇ ಆದರೂ ಕೂಡ ನನ್ನ ಮನೆಯವ್ರ ಸ್ನೇಹಿತರೆ ಅಲ್ವಾ ಮೇಡಮ್, ನಮ್ಮ ಮನೆಯವರೇ ಅಲ್ವಾ ಅವರು, ಹೊರಗಡೆಯವ್ರೇನಲ್ವಲ್ಲ. ಇಲ್ಲಿ ಬರ್ತವೆ, ಎಲ್ಲವನ್ನೂ ಬರ್ತವೆ, ಎಲ್ಲವನ್ನೂ ಫೇಸ್ ಮಾಡಬೇಕು. ಎಲ್ಲ ನಮ್ಮವರೇ, ಮಾತಾಡೋರು ಯಾರು? ಹೊರಗಡೆಯವ್ರು ಮಾತಾಡೋಕ್ಕೆ ಆಗತ್ತಾ? ನಮ್ಮವ್ರ ತಾನೇ ಮಾತಾಡೋದು. ಅದಕ್ಕೆ ನಾನು ಅಷ್ಟೇ ಪ್ರೀತಿ ಗೌರವ ಇರ್ತದೆ ಯಾವತ್ತೂ ಕೂಡ, ಅವರೆಲ್ಲರ ಮೇಲೂ ಅಷ್ಟೇ ಪ್ರೀತಿ ಗೌರವ ಇರ್ತದೆ.